ಎಲ್ರಿಗೂ ನಮಸ್ಕಾರ, welcome back to my channel. ನಾನಿಲ್ಲಿ ಯೂಟ್ಯೂಬ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸೀರಿಯಸ್ಲಿ ಬಿಗಿನರ್ಸ್ ಅಡುಗೆ ಮಾಡೋಕ್ಕೆ ಯಾರಿಗೆ ಬರಲ್ವೋ ಅವರಿಗೆ ಎಷ್ಟೊಂದು ಹೊಸ ರೆಸಿಪಿಗಳು ನೋಡಿಕೊಂಡು ಪಟ್ ಅಂತ ಅಡುಗೆ ಮಾಡೋದು ಕಲ್ತಿದ್ದಾರೆ. ಆ್ಯಂಡ್ ನನಗೂ ತುಂಬ ಆಸೆ ಆಗುತ್ತೆ ಇವತ್ತೇನಾದರೂ ಒಂದು ಹೊಸ ರೆಸಿಪಿ ಮಾಡಿಬಿಟ್ಟು ಎಲ್ಲರಿಗೂ ತೋರಿಸ್ಬೇಕು ಅನ್ನೋ ಥರ. ಯಾರೆಲ್ಲ ಹೊಸ್ದಾಗಿ ಅಡುಗೆ ಕಲಿತಿದ್ದೀರಾ ಆ್ಯಂಡ್ ಈ ಬ್ಯಾಚುಲರ್ಸಿಗೆ ತುಂಬ ಬೇಗ ಮಾಡೋವಂಥ ರೆಸಿಪಿ ಇದು. ಆಲೂಗೆಡ್ಡೆಯಿಂದ ಹೇಗೆ ರುಚಿಯಾಗಿರೋ ಸಾಂಬಾರು ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಾನಿಲ್ಲಿ Baby potato ತೊಗೊಂಡಿದ್ದೀನಿ. ನಿಮಗೆ ಬೇಕನ್ಸಿದ್ರೆ ದಪ್ಪ ಪೊಟೊಟೊದಲ್ಲೂ ಕೂಡ ಈ ರುಚಿಯಾಗಿರೋ ಟೇಸ್ಟಿಯಾಗಿರೋ ಪೊಟೊಟೊ ಸಾಂಬಾರು ಮಾಡ್ಬೋದು. ನಾನಿಲ್ಲಿ ಒಂದು ಸ್ಪೂನ್ ಉಪ್ಪಾಕಿ ಉಪ್ಪು ನೀರಲ್ಲಿ ಚೆನ್ನಾಗಿ ಆಲೂಗೆಡ್ಡೆನ ವಾಶ್ ಮಾಡಿಬಿಟ್ಟು ಒಂದು ವಿಷಲ್ ಹಾಕಿಸ್ಕೊಂಡು ಬೇಯಿಸ್ಕೊಂಡಿದ್ದೀನಿ. ಬೇಯಿಸಿ ಸಿಪ್ಪೆ ತೆಗೆದು ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಹೇಳ್ತೀನಿ ಬನ್ನಿ. ಇದಕ್ಕೆ ಯಾವುದೇ ಮಸಾಲ ಪದಾರ್ಥಗಳನ್ನು ಯೂಸ್ ಮಾಡಿಲ್ಲ. ನಮ್ಮ ಮನೇಲಿರೋ ಕಮ್ಮಿ ಇಂಗ್ರೀಡಿಯೆಂಟ್ಸಲ್ಲೇ ರುಚಿಯಾಗಿರೋ ಸಾಂಬಾರನ್ನ ಮಾಡ್ಬೋದು. ಇಲ್ಲಿ ನಾನು ಒಂದು 10 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದಿಡೀ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಒಂದಿಡೀ ಪುದೀನ ತೊಗೊಂಡಿದ್ದೀನಿ, ಹಾಗೆ 5ರಿಂದ 6 ಕಡ್ಡಿ ಕರಿಬೇವು ತೊಗೊಂಡಿದ್ದೀನಿ. ನಾನು ಸೊಪ್ಪನ್ನೆಲ್ಲ ಸ್ವಲ್ಪ ಉಪ್ಪು ನೀರಲ್ಲಿ ಹಾಫ್ ಆನ್ ಅವರ್ ನೆನೆಸಿರ್ತೀನಿ. ಅದು ಚೆನ್ನಾಗಿ ಕೊಳೆ ಎಲ್ಲ ಹೋಗ್ಲಿ ಅಂತ. ನಿಮಗೆ ಗೊತ್ತು ಔಟ್ಸೈಡ್ ಸೊಪ್ಪೆಲ್ಲ ಹೆಂಗೆ ಇಟ್ಕೊತಾರೆ ಅಂತ. ಬಟ್ ನಮ್ಗೆ ಇದನ್ನೆಲ್ಲ ತಿಂದೇ ಇರೋಕ್ಕಾಗಲ್ಲ, ತಿನ್ನಲೇಬೇಕು. ಕ್ಲೀನಾಗಿರೋ ಎಲ್ಲ ಸೊಪ್ಪನ್ನು ಜಾರಿಗೆ ಹಾಕ್ಬಿಟ್ಟು ಪೇಸ್ಟ್ ಮಾಡ್ಕೋಬೇಕು. ಅದಕ್ಕೆ 5ರಿಂದ 6 ಎಸಳು ಬೆಳ್ಳುಳ್ಳಿ ಮತ್ತು ಗೋಡಂಬಿ, ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಂಡು ಚೆನ್ನಾಗಿ ರುಬ್ಕೋಬೇಕು. ನಿಮಗೆ ಬೇಕನ್ಸಿದ್ರೆ ಶುಂಠಿನೂ ಹಾಕ್ಕೊಳ್ಳಿ, ನಮ್ಮನೇಲಿ ಶುಂಠಿ ಖಾಲಿಯಾಗಿ ಹೋಗಿದೆ. ಇದಕ್ಕೆ ನಾನು 100 ಗ್ರಾಮ್ ಮೊಸರು ಹಾಕ್ಬಿಟ್ಟು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಮಸಾಲ ರುಬ್ಬಿ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆ ಮಾಡ್ಕೋಬೇಕು. ಒಂದು ಬಾಣಲಿ ತೊಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಜೀರಿಗೆ, ಸಾಸಿವೆ, ಉದ್ದಿನಬೇಳೆ ಹಾಕಿ ಆನಿಯನ್ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಆನಿಯನ್ ಕಲರ್ ಚೇಂಜ್ ಆಗೋವರೆಗೂ ಅದನ್ನು ಫ್ರೈ ಮಾಡಿಕೊಂಡು ನಾನು ಬಿಡಿಸಿಟ್ಕೊಂಡಿರೋ ಪೊಟೊಟೊನ, ಬೇಬಿ ಪೊಟೊಟೊನ ಹಾಕಿಬಿಟ್ಟು ಚೆನ್ನಾಗಿ ಶಾಲೋ ಫ್ರೈ ಮಾಡ್ಕೊತಿದ್ದೀನಿ. ಇಲ್ಲಿ ನಾನು 2 ಮಿನಿಟ್ಸ್ ಅಷ್ಟೇ ಪೊಟೊಟೊ ಫ್ರೈ ಮಾಡ್ಕೊಂಡಿದ್ದೀನಿ. ಅದು ಆಲ್ರೆಡಿ ಬೆಂದಿತ್ತಲ್ವ, ಸೊ ಇದಕ್ಕೆ ನಾನು ರುಬ್ಬಿಟ್ಕೊಂಡಿರೋ ಖಾರ ಮಿಶ್ರಣನ ಅದರೊಳಗಡೆ ಹಾಕಿಬಿಟ್ಟು ಸ್ವಲ್ಪ ಸಾಲ್ಟು ಮತ್ತು ನಿಂಬೆಹಣ್ಣು, ಅರ್ಧ ಹೋಳು ನಿಂಬೆಹಣ್ಣು ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ತುಂಬ ತಿಳಿಯಾಗಿನೂ ಅಲ್ಲ, ತುಂಬ ಗಟ್ಟಿ ಆಗಿನೂ ನಾನು ಮಾಡ್ಕೊತಾ ಇಲ್ಲ. ಇಲ್ಲಿ ನಾನು ಅನ್ನಕ್ಕೆ ಮತ್ತು ಮುದ್ದೆಗೆ ಆಗೋ ಥರ ಸಾಂಬಾರು ಹದನ ಮಾಡಿದ್ದೀನಿ. ತುಂಬ ತೆಳ್ಳಗೂ ಇಲ್ಲ, ತುಂಬ ಗಟ್ಟಿಗೂ ಇಲ್ಲ. ಟ್ರಸ್ಟ್ ಮೀ, ನೀವು ಈ ಸಾಂಬಾರು ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಮನೇಲೆಲ್ಲರೂ ಇಷ್ಟಪಟ್ಟು ತಿಂತಾರೆ. ಯಾವ ಮಸಾಲ ಪದಾರ್ಥನೂ ಇಲ್ಲ, ಬೇರೆ ತರಕಾರಿನೂ ಇಲ್ಲ, ಈವನ್ ನಾನು ಟೊಮೊಟೊ ಕೂಡ ಹಾಕಿಲ್ಲ. ಆದರೂ ತುಂಬ ರುಚಿಯಾಗಿ ಬರುತ್ತೆ ಈ ಸಾಂಬಾರು.
ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ ಈ ಸಾಂಬಾರು. ಇದರಲ್ಲಿರೋ ಬೇಬಿ ಪೊಟೊಟೊನ ಇಷ್ಟಪಟ್ಟು ತಿಂತಾರೆ. ನೀವು ದಪ್ಪ ಪೊಟೊಟೊದಲ್ಲೂ ಕೂಡ ಮಾಡ್ಕೋಬೋದು, ಬಟ್ ಬೇಬಿ ಪೊಟೊಟೊ ತುಂಬ ಟೇಸ್ಟಿಯಾಗಿರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.